ಚಂದ್ರಘಂಟಾದೇವಿಯ ಕಿರುಪರಿಚಯ ಮತ್ತು ಚಂದ್ರಘಂಟಾದೇವಿಯ ದ್ವಾದಶನಾಮಾವಳಿ. ನವರಾತ್ರಿಯ ಮೂರನೆಯ ದಿನ ಪಾರ್ವತಿಯ ಮೂರನೆಯ ರೂಪವಾದ ಚಂದ್ರಘಂಟಾದೇವಿಯನ್ನು ಪೂಜಿಸಲಾಗುತ್ತದೆ. ಚಂದ್ರಘಂಟ ಅಂದರೆ ಘಂಟೆಯಾಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು ಎಂದರ್ಥ. ದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟಾ ಘಂಟೆಯ ನಾದವು ಅಪರಿಮಿತವಾದ ಶಕ್ತಿಯನ್ನು ಹೊಂದಿದ್ದು ದುಷ್ಟಶಕ್ತಿಗಳನ್ನೆಲ್ಲ ದೂರ ಮಾಡುವುದು. ಹಾಗಾಗಿ ಚಂದ್ರಘಂಟಾದೇವಿಯ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆ ಶುದ್ಧಿಯಾಗುವುದು. ಪಾರ್ವತೀ ದೇವಿಯು ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುವಲ್ಲಿ ಸಫಲರಾಗುತ್ತಾರೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವನು ಪಾರ್ವತಿಯ ಅರಮನೆಯನ್ನು ಪ್ರವೇಶಿಸುತ್ತಾನೆ. ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನನ್ನು ನೋಡಿ ಪಾರ್ವತೀ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪವನ್ನು ತಾಳಬೇಕಾಗಿ ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ಮದುವೆ ನೆರವೇರುತ್ತದೆ. ಚಂದ್ರಘಂಟಾದೇವಿಯು ಶುಕ್ರಗ್ರಹದ ಅಧಿದೇವತೆಯಾಗಿದ್ದಾಳೆ. ಚಂದ್ರಘಂಟಾದೇವಿಯ ವಾಹನ ಸಿಂಹ. ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತದೆ. ಮನೆಯಲ್ಲಿ ಯಾವತ್ತಿಗೂ ಆಹಾರದ ಕೊರತೆ ಬರುವುದಿಲ್ಲವೆಂದು ಹೇಳಲಾಗುತ್ತದೆ. ಚಂದ್ರಘಂಟಾದೇವಿಯ ಆ ಗಂಟೆಯ ಧ್ವನಿಯ ಮಾತ್ರದಿಂದಲೇ ಪ್ರೇತಬಾಧೆ ಮೊದಲಾದವುಗಳಿಂದ ರಕ್ಷಣೆ ದೊರೆಯುತ್ತದೆ. ಹಲವು ಕಷ್ಟಗಳು ನಿವಾರಣೆಯಾಗುತ್ತವೆ. ಚಂದ್ರಘಂಟಾ ದ್ವಾದಶ ನಾಮಾವಳಿ. ಓಂ ಶಂಖಚಕ್ರಧಾರಿಣ್ಯೈ ನಮಃ. ಓಂ ತ್ರಿಶೂಲಧಾರಿಣ್ಯೈ ನಮಃ. ಓಂ ಖಡ್ಗಧಾರಿಣ್ಯೈ ನಮಃ. ಓಂ ವಜ್ರಧಾರಿಣ್ಯೈ ನಮಃ. ಓಂ ಅಂಕುಶಧಾರಿಣ್ಯೈ ನಮಃ. ಓಂ ಆರ್ಯಾಯೈ ನಮಃ. ಓಂ ದುರ್ಗಾಯೈ ನಮಃ. ಓಂ ವೇದಸ್ವರೂಪಾಯೈ ನಮಃ. ಓಂ ಅಂಬಿಕಾಯೈ ನಮಃ. ಓಂ ಭದ್ರಕಾಳ್ಯೈ ನಮಃ. ಓಂ ಶಿವಾಯೈ ನಮಃ. ಓಂ ಶ್ರೀ ಚಂದ್ರಘಂಟಾದೇವ್ಯೈ ನಮಃ. ಇತಿ ಶ್ರೀ ಚಂದ್ರಘಂಟಾ ದ್ವಾದಶನಾಮಾವಳಿ ಸಂಪೂರ್ಣಂ.